ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಪ್ರಸಿದ್ಧ ವ್ಯಕ್ತಿಗಳು ಹೇಳಿರುವಂಥ ನುಡಿಮುತ್ತುಗಳನ್ನು ಕೇಳೋಣ ಬನ್ನಿ. ನೀವು ನಿಮ್ಮ ಭವಿಷ್ಯವನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಿಮ್ಮ ಅಭ್ಯಾಸಗಳನ್ನು ನೀವು ಬದಲಾಯಿಸಬಹುದು ಮತ್ತು ಖಂಡಿತವಾಗಿಯೂ ನಿಮ್ಮ ಅಭ್ಯಾಸಗಳು ನಿಮ್ಮ ಭವಿಷ್ಯವನ್ನು ಬದಲಾಯಿಸುತ್ತವೆ. ಜಗತ್ತನ್ನು ಬದಲಾಯಿಸಲು ನೀವು ಬಳಸಬಹುದಾದ ಅತ್ಯಂತ ಶಕ್ತಿಶಾಲಿ ಅಸ್ತ್ರವೆಂದರೆ ಶಿಕ್ಷಣ. ಎಂದಿಗೂ ತಪ್ಪು ಮಾಡದ ವ್ಯಕ್ತಿಯು ಹೊಸದನ್ನು ಪ್ರಯತ್ನಿಸುವುದಿಲ್ಲ. ನನ್ನ ಜೀವನವನ್ನು ನಾನು ಮಾತ್ರ ಬದಲಾಯಿಸಬಲ್ಲೆ, ನನಗಾಗಿ ಯಾರೂ ಅದನ್ನು ಮಾಡಲು ಸಾಧ್ಯವಿಲ್ಲ. ನಾನು ಮಾಡಬಹುದು ಎಂದು ನಾನು ಭಾವಿಸುತ್ತೇನೆ. ನಾನು ಏನು ಮಾಡಬೇಕೆಂದು ನನಗೆ ತಿಳಿದಿದೆ. ಕಲಿಕೆಯಲ್ಲಿ ಎಂದಿಗೂ ದೋಷವಿಲ್ಲ ಮತ್ತು ಸೋಲುವುದೂ ಇಲ್ಲ. ಜಗತ್ತಿನಲ್ಲಿ ನೀವು ನೋಡಲು ಬಯಸುವ ಬದಲಾವಣೆ ನಿಮ್ಮಿಂದಲೇ ಆರಂಭವಾಗಲಿ. ಕಠಿಣ ಪರಿಶ್ರಮಕ್ಕೆ ಪರ್ಯಾಯವಿಲ್ಲ. ಅವಕಾಶಕ್ಕಾಗಿ ಕಾಯಬೇಡಿ, ಅದನ್ನು ನೀವೇ ರಚಿಸಿಕೊಳ್ಳಿ. ಯಶಸ್ಸು ಎಲ್ಲ ಪ್ರಯತ್ನಗಳ ಮೊತ್ತವಾಗಿದೆ, ಅದು ದಿನದಿಂದ ದಿನಕ್ಕೆ ಪುನರಾವರ್ತಿಸಬೇಕು. ಯಶಸ್ಸು ಸಾಧಿಸುವ ನನ್ನ ಸಂಕಲ್ಪ ಸಾಕಷ್ಟು ಬಲವಾಗಿದ್ದರೆ ನನ್ನನ್ನು ಸೋಲಿಸುವವರು ಇಲ್ಲ. ನಾನು ನಿಜವಾಗಿಯೂ ರಾಜನಾಗಿದ್ದೇನೆ, ಏಕೆಂದರೆ ನನ್ನನ್ನು ಹೇಗೆ ಆಳಬೇಕೆಂದು ನನಗೆ ತಿಳಿದಿದೆ. ನಿಮ್ಮ ಸಮಯ ಸೀಮಿತವಾಗಿದೆ, ಅದರಿಂದ ಬೇರೊಬ್ಬರ ಜೀವನವನ್ನು ವ್ಯರ್ಥ ಮಾಡಬೇಡಿ. ಇತರರ ಜನರ ಆಲೋಚನೆಯ ಫಲಿತಾಂಶಗಳೊಂದಿಗೆ ಬದುಕು ಸಿದ್ಧಾಂತದಿಂದ ಸಿಕ್ಕಿಕೊಳ್ಳಬೇಡಿ. ನೀವು ಸಂಪೂರ್ಣವಾಗಿ ಅನ್ಯರು ಎಂಬುದನ್ನು ಯಾವಾಗಲೂ ನೆನಪಿನಲ್ಲಿಡಿ. ನಾನು ಹೇಳಿ ಮರೆತು ಬಿಟ್ಟೆ, ನನಗೆ ಕಲಿಸಿ ಮತ್ತು ನಾನು ನೆನಪಿಸಿಕೊಳ್ಳುತ್ತೇನೆ ಮತ್ತು ಕಲಿಯುತ್ತೇನೆ. ಜಗತ್ತಿನಲ್ಲಿ ಅತ್ಯುತ್ತಮ ಮತ್ತು ಸುಂದರವಾದ ವಸ್ತುಗಳನ್ನು ನೋಡಲಾಗುವುದಿಲ್ಲ ಹಾಗೂ ಸ್ಪರ್ಶಿಸಲಾಗುವುದಿಲ್ಲ, ಅವುಗಳನ್ನು ಹೃದಯದಿಂದ ಅನುಭವಿಸಬೇಕು. ನಾನು ಯಶಸ್ಸಿನ ಬಗ್ಗೆ ಕನಸು ಕಂಡಿರಲಿಲ್ಲ, ನಾನು ಅದಕ್ಕಾಗಿ ಕೆಲಸ ಮಾಡಿದೆ. ಮನಸ್ಸನ್ನು ಬೆಳೆಸುವುದು ಮಾನವನ ಅಸ್ತಿತ್ವದ ಅಂತಿಮ ಗುರಿಯಾಗಿರಬೇಕು. ನಾನು ವಿಫಲನಾಗಿಲ್ಲ, ಏಕೆಂದರೆ ನಾನು ಕೆಲಸ ಮಾಡುವ ಹತ್ತು ಸಾವಿರ ಮಾರ್ಗಗಳನ್ನು ಕಂಡುಕೊಂಡಿದ್ದೇನೆ. ವೈಫಲ್ಯವು ಶ್ರೇಷ್ಠತೆಗೆ ಮತ್ತೊಂದು ಮೆಟ್ಟಿಲು. ಪ್ರತಿಯೊಬ್ಬ ಮನುಷ್ಯನಿಗೆ ಸೀಮಿತ ಸಂಖ್ಯೆಯ ಹೃದಯ ಬಡಿತಗಳಿವೆ ಎಂದು ನಾನು ನಂಬುತ್ತೇನೆ. ನನ್ನ ಯಾವ ಸಮಯವನ್ನು ವ್ಯರ್ಥ ಮಾಡುವ ಉದ್ದೇಶ ನನಗಿಲ್ಲ. ಉತ್ಸಾಹವಿಲ್ಲದೆ ಏನನ್ನು ಸಾಧಿಸಲು ಸಾಧ್ಯವಾಗದು. ನಿರ್ಣಯವು ನಮ್ಮ ಎಲ್ಲ ಹತಾಶೆ ಮತ್ತು ಅಡೆತಡೆಗಳ ಮೂಲಕ ನಮ್ಮನ್ನು ನೋಡುವ ಶಕ್ತಿಯಾಗಿದೆ. ನಿನ್ನೆಯಿಂದ ಕಲಿಯಿರಿ, ಇವತ್ತಿಗಾಗಿ ಬದುಕಿ, ನಾಳೆಗಾಗಿ ಆಶಿಸಿ. ಮುಖ್ಯ ವಿಷಯವೇನೆಂದರೆ ಪ್ರಶ್ನಿಸುವುದನ್ನು ನಿಲ್ಲಿಸಬಾರದು.
ನಮಗೆ ಪ್ರತಿದಿನವೂ ಎರಡನೇ ಅವಕಾಶ. ದೃಢ ನಿರ್ಧಾರದಿಂದ ಎದ್ದೇಳಿ ಮತ್ತು ತೃಪ್ತಿಯಿಂದ ಮಲಗಿ. ಧನ್ಯವಾದಗಳು.